ಚಳ್ಳಕೆರೆ : ತಾಲೂಕು ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯಿತಿಯ ಸ್ವಚ್ಛವಾಹಿನಿ ವಾಹನ ದುರ್ಬಳಕೆಯಾಗುತ್ತಿರುವುದು ಸೆಪ್ಟೆಂಬರ್ 5ನೇ ತಾರೀಕು ಶುಕ್ರವಾರ ಸಂಜೆ ಸುಮಾರಿನಲ್ಲಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ಇಂತಹ ಅಕ್ರಮಕ್ಕೆ ಕೈ ಹಾಕಿದ್ದು, ಪ್ರಶ್ನೆ ಮಾಡಿದವರ ಮೇಲೆ ಆವಾಜ್ ಹಾಕಿರುವುದು ಬೇರ್ಯಾರೂ ಅಲ್ಲ, ಇಲ್ಲಿನ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯೆಯೊಬ್ಬರ ಗಂಡ ಎಂಬುದು ಈಗಾಗಲೇ ವಿಡಿಯೋ ಚಿತ್ರೀಕರಣದಲ್ಲಿ ಸಾಬೀತಾಗಿಬಿಟ್ಟಿದೆ. ಇಲ್ಲಿ ಇವರು ಸ್ವಚ್ಛವಾಹಿನಿ ವಾಹನ ಬಳಸಿ ಸಿಮೆಂಟ್ ಇಟ್ಟಿಗೆ ಹಾಗೂ ಸಿಮೆಂಟ್ ಚೀಲಗಳನ್ನು ಸಾಗಿಸಿ ಅನ್ಲೋಡ್ ಮಾಡುತ್ತಿರುವ ವೇಳೆ ಮಾಡಿರುವ ವಿಡಿಯೋ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಪಕ್ಕದ ಆಸ್ಪತ್ರೆ ಎದುರಿನಲ್ಲಿ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ತೊಟ್ಟಿ ನಿರ್ಮಾಣಕ್ಕೆ ಬಳಸಿ ಮಿಕ್ಕಿರುವ ಸಿಮೆಂಟ್ ಇಟ್ಟಿಗೆ ಮತ್ತು ಸಿಮೆಂಟ್ ಚೀಲಗಳನ್ನು ಇದೇ ಯೋಜನೆಯಡಿಯಲ್ಲಿ ಎಸ್ಸಿ ಕಾಲೋನಿಯ ಮತ್ತೊಂದು ಅಂಗನವಾಡಿ ಬಿ ಕೇಂದ್ರ ದುರಸ್ತಿ ಕಾಮಗಾರಿಗೆ ಬಳಸಲು ತೆಗೆದುಕೊಂಡು ಹೋಗುವ ವೇಳೆ ಗ್ರಾಮದ ಯುವಕನೊಬ್ಬ ಮೊಬೈಲ್ ವಿಡಿಯೋ ಕ್ಯಾಮೆರಾಕ್ಕೆ ಸೆರೆಯಾಗಿದ್ದಾರೆ. ಈ ವೇಳೆ ಪ್ರಶ್ನೆ ಮಾಡಿದ ಯುವಕನಿಗೆ ನೀನು ಯಾರು ಇದನ್ನ ಕೇಳೋಕೆ ಎಂದು ಹಾಕಲೆ ಡಿಸಿಗೆ ಹಾಕುತ್ತೀಯಾ ಹಾಕು, ಯಾವನೂ ಕಿತ್ಕೊಳ್ಳೋಕ್ಕಾಗಲ್ಲ, ಇದಕ್ಕೆಲ್ಲ ಎದರೋದಿಲ್ಲ ಎಂದು ದರ್ಪ ತೋರಿಸಿದ್ದಾರೆ. ಇಲ್ಲಿ ಸರ್ಕಾರ ಜನರ ತೆರಿಗೆ ಹಣದಿಂದ ಸ್ವಚ್ಛತಾ ಕಾರ್ಯಕ್ಕೆ ತಂದಿರುವ ವಾಹನವನ್ನು ತಮ್ಮ ಖಾಸಗಿ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿರುವುದು ಸಾರ್ವಜನಿಕರ ಹಿತಕ್ಕೆ ಧಕ್ಕೆಯಾದರೆ, ಮತ್ತೊಂದೆಡೆ ಗ್ರಾಮ ಪಂಚಾಯಿತಿ ವ್ಯವಸ್ಥೆಗೆ ಕಳಂಕ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಜಾಗೃತಿ ಮೂಡಿಸುವಂತಹ ಕಾರ್ಯ ಆಗಬೇಕಿದೆ ಎಂಬುದು ಸಾರ್ವಜನಿಕರ ಒತ್ತಾಯ ಆಗಿದೆ. ಇದಕ್ಕೆ ಗ್ರಾಮ ಪಂಚಾಯಿತಿ ಪಿಡಿಒ ಈ ರೀತಿಯಾಗಿ ನೀಡಿದ್ದಾರೆ. ಏನೆಂದರೆ, ಶುಕ್ರವಾರ ಸರ್ಕಾರಿ ರಜೆ ಇರೋದರಿಂದ ನಮ್ಮ ಗಮನಕ್ಕೆ ತಿಳಿಯಲಿಲ್ಲ. ಈ ಬಗ್ಗೆ ಶನಿವಾರ ವಿಷಯ ತಿಳಿಯಿತು. ಈ ರೀತಿ ಮಾಡುವುದು ತಪ್ಪು. ಈ ಬಗ್ಗೆ ಪರಿಶೀಲಿಸಿ ಮುಂದಿನ ಕ್ರಮ ವಹಿಸುತ್ತೇನೆ ಎಂದು ತಿಳಿಸಿದರು. ವರದಿ ಮಂಜುನಾಥ್, ಪ್ರಜಾಪವರ್ ಟಿವಿ, ಪರಶುರಾಮಪುರ.
ಹಾಕಲ್ಲ ಡಿಸಿ ಹಾಕಲ್ಲ ಯಾವ ಬೇಡ ಅಂತ. ಹಾಕಲ್ಲ ಡಿಸಿ ಹಾಕಲ್ಲ ಯಾವ ಬೇಡ ಅಂತ. ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು, ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು.
ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ಸ್ವಚ್ಛ ವಾಹಿನಿ ಗಾಡಿ. ಇದನ್ನು ಕಸ ವಿಲೇವಾರಿ ಮಾಡೋದಕ್ಕಷ್ಟೇ ಬಳಸಬೇಕು. ಆದರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯೆ ಮಾಜಿ ಅಧ್ಯಕ್ಷೆಯ ಗಂಡ ತಿಮ್ಮಣ್ಣ ಅನ್ನೋರು ಇದನ್ನು ಇಟ್ಟಿಗೆ ಮರಳು ಸಿಮೆಂಟು ಏರೋದಕ್ಕೆ ಬಳಸ್ತಾ ಇದ್ರು. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಎಷ್ಟು ದೌರ್ಜನ್ಯ ದರ್ಪದಿಂದ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ DC ACನೇ ಎಲ್ಲ ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಅವ್ರು ಯಾವ ರೀತಿ ಮಾತಾಡಿದ್ದಾರೆ ಅಂತಂದೇಳಿ ನೀವೇ ನೋಡಿ ವೀಕ್ಷಕರೇ.
ನೀವ್
ಹೌದು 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 ಹೌದು. ಇರೋದನ್ನ ಹೇಳಿದೀವಿ, ಇರೋದನ್ನ ಮಾಡಿದ್ರೆ ಹಟ್ಟಿ ಹಾಳಾಗಿ ಹೋಗ್ತೈತೆ, ಎಲ್ಲ ಇದಾಗುತ್ತೆ. ಪಂಚಾಯತಿದು ಏನು ಹಾಳಾಗಿ ಹೋಗಲ್ಲ ಅಲ್ಲೇ. ಹಾ ಹೌದಪ್ಪ, ಇರೋದನ್ನ ಮಾಡಿದ್ರೆ ಹೇಳೋದು ಹಿಂಗೆ. ಅಣ್ಣ ಎದುರು ಬೇಡ ಬಿಡೋಣ, ನೀನ್ ಎದುರಂತ ಯಾರಣ್ಣ ಹೇಳಿದ್ರು? ಆಯ್ತು, DCಗೂ ಹಾಕ್ತೀನಿ, ACಗೂ ಹಾಕ್ತೀನಿ, ನೋಡ್ಕೊಂಬಂತೇಳಿ ಆಯ್ತು.
ಕಿತ್ಕೊಂಬಕ್ಕಾಗಲೇ ಯಾವನು?
ಆಯ್ತು, ಯಾರು ಕಿತ್ಕೊಂಬೋದು ಬೇಡ, ಏನು ಬೇಡ. ಆಯ್ತು ಹೇಳಪ್ಪ, ಆಯ್ತಪ್ಪ. ನಾವು ಮಾಡೋ ಕೆಲ್ಸ ಇಲ್ದಾನೆ ನೀ ಮಾಡ್ತಿರೋ ಕೆಲ್ಸ. ಹೌದು, ಯಾಕೆ ಮಾಡ್ಬೇಕು?
ನೀನೇನ್ ಕೇಳಂಗಿಲ್ಲ ಅಣ್ಣ.
ನಾನ್ ನಿನ್ ಕೇಳಿಲ್ಲಲ್ಲ, ನಾನ್ ನಿನ್ ಕೇಳಿಲ್ಲಲ್ಲ, ನಾನೇ ನಿನ್ ಕೇಳಿದ್ನಾ?
ಯಾರು ಕೇಳ್ತಾರೋ ಬೇಡ, ಎಲ್ಲ ಸಿದ್ಧವಾಗಿದೆ.